Hi guys, welcome to my Sunday vlog. ತುಂಬ ದಿನ ನಾನು ವ್ಲಾಗ್ ಹಾಕಲಿಲ್ಲ, ಕೆಲವು ಕಾರಣಗಳಿಂದ. ಇವತ್ತು ಹಾಕಿದ್ದೇನೆ ನೋಡಿ. ಸಂಜೆ ಹೊತ್ತು ನಮಗೆ ಏನಾದರೂ ನಮ್ಮ ಮನೆ ಕೆಲಸ ಇರ್ತದೆ, ಹಾಗೆ ತೋಟಕ್ಕೆ ಹೊರಟಿದ್ದೇನೆ. ನೋಡಿ, ನಮ್ಮ ಇದು ದಾರಿಯಲ್ಲಿ ಹೋಗುವ ಒಂದು ಕೈ ಪಾಪ ಅಂತ ಹೇಳ್ತಾರೆ ತುಳುವಿನಲ್ಲಿ. ಹಾಗೆ ನೋಡಿ, ನಮ್ಮ ಊರಲ್ಲಿ ತುಳುನಾಡಿನಲ್ಲಿ ನಾಚಿಕೆ ಮುಳ್ಳು ಅಂತ ಸಿಗ್ತದೆ. ಇದಕ್ಕೆ ಯಾಕೆ ನಾಚಿಕೆ ಮುಳ್ಳು ಅಂತ ಹೇಳ್ತಾರೆ ಅಂದ್ರೆ, ನೋಡಿ, ನಮಗೆ ಈಗ ಮುಟ್ಟ ತೋರಿಸ್ತೇನೆ. ಮುಟ್ಟಿದ ತಕ್ಷಣ ನೋಡಿ, ಈ ನಾಚಿಕೆ ತರ ಒಂದು ಮುದುಡುದು ನೋಡಿ. ಮತ್ತು ಇನ್ನೊಮ್ಮೆ ತೋರಿಸ್ತೇನೆ ನೋಡಿ ಇಲ್ಲಿ. ಅದಕ್ಕೆ ನೋಡಿ, ಮುಳ್ಳುಗಳು ಕೂಡ ಇವೆ. ಅದು ನಾವು ಮುಟ್ಟಿದ್ದೆ ಚುಚ್ಚುತ್ತಾರೆ ಇಲ್ಲಿ ನೋಡಿ. ಕೈಗೆ ಏನು ಸ್ವಲ್ಪ ತಾಗಿದಲ್ಲಿ ನೋಡುವಾಗ ನೋಡಿ, ಅದೇ ನಾಚಿಕೆ ಮುಳ್ಳು ಕೈಯಲ್ಲಿ ಬಿಡುವ ಚಿಕ್ಕದಾಗಿ. ನೋಡಿ, ಹೋಗುವಾಗ ನಮ್ಮ ಈ ತೋಟದಲ್ಲಿ ಈ ದೊಡ್ಡ ದೊಡ್ಡ ಕಣಿಗಳೆಲ್ಲ ಸಿಗ್ತದೆ, ಅದು ನೋಡ್ಕೊಂಡು ಹೋಗ್ಬೇಕು ಹೋಗುವಾಗ. ಹಾಗೆ ತೋಟಕ್ಕೆ ಬಂದೆ. ತೋಟಕ್ಕೆ ಬರುವಾಗ ಅಮ್ಮ ನೋಡಿ ಹುಲ್ಲು ಕಟ್ ಮಾಡ್ತಿದ್ರು, ಅವರು ಕಟ್ ಮಾಡ್ತಿದ್ರು. ಹಾಗೆ ನಾನು ಅವರು ಇನ್ನು ನನಗೆ ಸ್ವಲ್ಪ ಟೈಮ್ ಉಂಟಂತ ಮೊನ್ನೆ ತೋಟದಲ್ಲಿ ಬಾಳೆಗೊನೆ ನೋಡಿದ್ದೆ, ಅದು ಹಳದಿ ಆಗಿ ನೋಡ್ಲಿಕ್ಕೆ ಹೋದೆ. ಅದು ಹಳದಿ ಆಗಿಲ್ಲ, ಕಾಯಿ ಉಂಟು. ಇನ್ನೊಂದು 2 ವಾರ ಬಿಟ್ಟು ತೆಗಿಬೇಕಾಗ್ಬೋದು. ಹಾಗೆ ಬರುವಾಗ ಅಮ್ಮಂದು ಹುಲ್ಲು ಕಟ್ ಮಾಡಿ ಆಗ್ಲಿಲ್ಲ. ಹಾಗೆ ಬಾಳೆ ಗಿಡದ ಕೆಳಗೆ ನಿಂತೆ. ಅಮ್ಮ ಪಾಪ ಬಿಸಿಲಲ್ಲಿ ನಿಂತು ಕಟ್ ಮಾಡ್ತಿದ್ರು, ನಾನು ಮಾತ್ರ ಈಗ ಕೊನೆಗೆ ರೆಡಿ ಆಯ್ತು. ಕೊನೆಗೆ ಅಮ್ಮ ಮತ್ತು ನಾನೊಂದು ಸೆಲ್ಫಿ ತೆಗೆದೆ ಮೊನ್ನೆ <laughs> ಮೊಬೈಲಲ್ಲಿ. ನೋಡಿ, ಇದು ಫೈನಲ್ ತಯಾರಿ. ಹುಲ್ಲು ಕಟ್ಟುದು ಅಂದ್ರೆ ಫುಲ್ ಆಲ್ರೆಡಿ ಅಮ್ಮ ಕಟ್ ಮಾಡಿ ಇಟ್ಟಿದಾರಲ್ಲ, ಅದನ್ನು ಒಟ್ಟಿಗೆ ಮಾಡಿ ಕಟ್ಟುದು. ನಾನು ಅಮ್ಮನಿಗೆ ಸ್ವಲ್ಪ ಹೆಲ್ಪ್ ಮಾಡಿದೆ ಕಟ್ಟಲಿಕ್ಕೆ, ಜಾಸ್ತಿ ಅವರು ಹೆಲ್ಪ್ ಮಾಡಿದ್ದು. ಅದೇ ತಗೊಂಡು ಹೋಗ್ಕೊಂಡು ಹೋಗುದು ನಾನು. ನೋಡಿ, ತುಂಬಾ ಭಾರ ಇರ್ತದೆ ಅದು, ಮಿನಿಮಮ್ ಒಂದು 25 30 ಕೆಜಿ ಇರ್ತದೆ. ತಗೊಂಡು ಹೋಗುದು ವಿಷಯ ಅಲ್ಲ, ಅದು ದಾರಿ ಸ್ವಲ್ಪ ಕಠಿಣವಾಗಿ ಉಂಟು. ನೋಡಿ, ನಮ್ಗೆ ತೋಡಿನ ಬದಿಯಲ್ಲೆಲ್ಲ ಹೋಗ್ಬೇಕು. ಮತ್ತೆ ಹೋಗುವಾಗ ಒಂದು ಸಣ್ಣ ಪಾದೆ ಸಿಗ್ತದೆ ನಮ್ಗೆ. ಪಾದೆ ಆಚೆ ಪಾದೆನೇ ಎಲ್ಲ ಹತ್ತಿ ಹೋಗ್ಬೇಕು ನಾವು. ಸ್ವಲ್ಪ ಕಷ್ಟದಲ್ಲಿ ಬಂದೆ, ಏನು ನೋಡ್ಕೊಂಡಿಲ್ಲ. ಕೊಟ್ಟಿಗೆ ಬರುವಾಗ ನೋಡಿ, ಎರಡು ಕರುಗಳು. ನಾನು ಯಾಕಂದ್ರೆ ವಾರ ವಾರ ತರ್ತೇನಲ್ಲ, ಅದಕ್ಕೋಸ್ಕರ ಕಾಯ್ತಿತ್ತು. ಎರಡಕ್ಕೂ ಸ್ವಲ್ಪ ಸ್ವಲ್ಪ ಹುಲ್ಲು ಹಾಕಿದೆ ನಾನು. ಖುಷಿ ಆಯ್ತು ಎರಡಕ್ಕೂ ಬಂತ.